ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಎನಿಸಿ ನಾವು ಚೆನ್ನಾಗಿದೆ ಫ್ರೆಂಡ್ಸ್. ಇವತ್ತು ತುಂಬ ಜನ ಕೇಳ್ತಾಯಿದ್ರು, ನೀವು ಆಯಿಲ್ ಯಾವುದು ತಲೆಗೆ ಹಾಕ್ತೀರ ಅಂತ. ನಾನು ಇದನ್ನೇ ಬಾದಾಮಿ ಎಣ್ಣೆ ಹಾಕ್ಕೊಳ್ತೇನೆ. ಸೊ ಅದಕ್ಕೆ ಆಲ್ಮಂಡ್ ಆಯಿಲ್ ಅಂತ ಹೇಳ್ತಾರಲ್ವ, ಅದು ನಾನು ನೋಡಿ ಇದು ಎಪ್ಪತ್ತೈದು ರೂಪಾಯಿ ಎಲ್ಲ ಮೆಡಿಕಲ್ ಶಾಪಲ್ಲಿ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಹಾಕ್ಬೋದು, ನಿಮಗೆ ಕೂದಲು ಬೆಳೆಯೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತೀನಿ. ಅದಕ್ಕೆ ಅಂತ ಹೇಳ್ಬಿಟ್ಟು ಎರಡು ಸ್ಪೂನಷ್ಟು ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಯಾವುದು ಕೊಬ್ಬರಿ ಎಣ್ಣೆ ಅವೈಲೇಬಲ್ ಇರುತ್ತೆ ನೋಡಿ, ಅದು ತೊಗೊಳ್ಳಿ. ನಾನು ಇಲ್ಲಿ ಪ್ಯೂರು ತೊಗೊಂಡಿದ್ದೀನಿ. ಎರಡು ಸ್ಪೂನ್ ಕೊಕೊನಟ್ ಆಯಿಲಿಗೆ ನಾನು ಒಂದು ಸ್ಪೂನಷ್ಟು ಬಾದಾಮಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮ ಹೇರು ಹೇಗೆ ಇರುತ್ತೆ ನೋಡಿ, ಅದ್ರ ಮೇಲೆ ಡಿಫ್ರೆಂಟಾಗಿ ಹಾಕ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಬಿಸಿಯಾದರೂ ಮಾಡಿ ಹಾಕ್ಬೋದು, ಇಲ್ಲಾಂದರೆ ಹಾಗಾದರೂ ಸಹ ಹಾಕ್ಬೋದು, ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ನನಗೆ ನೋಡಿ ಎಷ್ಟು ತಿಕ್ಕಾಗಿ ಕಾಣ್ತಾಯಿದೆ. ನಾನು ತಣ್ಣದನ್ನೇ ಹಾಕ್ತೀನಿ, ಬಿಸಿ ಮಾಡಲಿಕ್ಕೆ ಹೋಗಲ್ಲ. ಮೇನು ಬುರುಡೆಗೆ ಹಾಕಬೇಕು. ಕೂದಲು ಬೆಳೀಲಿಕ್ಕೆ ತುಂಬ ಸಹಾಯ ಆಗ್ತದೆ. ಕೂದಲನ್ನು ಕಾಂತಿಯಾಗಿಸಲು, ಬಲಿಷ್ಠಾಗಿಸಲು ಹಲವಾರು ರೀತಿಯ ಶಾಂಪುಗಳನ್ನು ನೀವು ಕಂಡೀಷ್ನರ್ ಹಾಕ್ತಿರಲ್ಲ ಫ್ರೆಂಡ್ಸ್, ಇದನ್ನು ಸಹ ಬಳಸಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗ್ತದೆ. ಬಾದಾಮಿ ಎಣ್ಣೆ ಅದ್ಭುತವಾಗಿ ಪರಿಣಾಮ ನೀಡುವುದು. ಬಾದಾಮಿ ಎಣ್ಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಫ್ರೆಂಡ್ಸ್. ಇದು ಮಾತ್ರ ಎಣ್ಣೆ ಕೊಬ್ಬಿನ ಆಮ್ಲ ಮತ್ತು ಏರ್ಪಡಿರುತ್ತದೆ ಇದರಲ್ಲಿ. ತಲೆಯ ಬುರುಡೆ ಒಣಗಿ ಹೋದರೆ, ಇಲ್ಲಾಂದರೆ ಕಪ್ಪಾಗಿರುತ್ತಲ್ಲ ಫ್ರೆಂಡ್ಸ್ ನಿಮಗೆ, ಮತ್ತು ಉರಿಯೂತ ಮತ್ತು ತಲೆಯಲ್ಲಿ ಒಟ್ಟಾದರೆ ಸಹ ಇದು ಬಾದಾಮಿ ಎಣ್ಣೆ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತದೆ ಫ್ರೆಂಡ್ಸ್. ಈಗ ಬನ್ನಿ ಫ್ರೆಂಡ್ಸ್, ನಾನು ಚಿಕ್ಕದಾಗಿ ಒಂದು ಅಡುಗೆ ಮಾಡ್ಕೊಳ್ತಾ ಇದ್ದೇನೆ. ಅದು ಏನಂದರೆ ರಾಗಿ ಇಡ್ಲಿ ಮಾಡ್ಕೊಳ್ತೇನೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಟೈಮ್ ಫ್ರೆಂಡ್ಸ್ ಈ ಥರ ರೈಸಿಂದ ಮಾಡ್ಕೊಳ್ಳೋದು. ಆದರೆ ಬೆಸ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಒಂದು ಸ್ಪಂಜ್ ರೀತಿಯೇ ಬಂದಿದೆ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಇದು ಮಾತ್ರ ನಾನು ಕ ಫಸ್ಟ್ ಟೈಮ್ ಯೂಸ್ ಮಾಡೋದ್ರಿಂದ ನಾನು ಯಾವಾಗಲೂ ಹೊರಗಡೆಯಲ್ಲೇ ತಂದು ಮಾಡ್ತಿದ್ದೆ. ನನಗೆ ಹೊರಗಿದೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ನಾನು ಫಸ್ಟ್ ಟೈಮ್ ಮಾಡೋದ್ರಿಂದ ಡೈಲಿ ಇದನ್ನು ಮಾಡ್ಬೇಕು ಅನಿಸಿತ್ತು ನನಗೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಬಂತು. ನಾನು ಇಡ್ಲಿ ಸಹ ಅಷ್ಟೊಂದು ಇಷ್ಟಪಡ್ತಾ ಇದ್ದಿಲ್ಲ, ಇದನ್ನು ತಿಂದಮೇಲೆ ತುಂಬ ಇಷ್ಟಪಡ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಎರಡು ಕಪ್ಪು ರೈಸಿಗೆ ಒಂದು ಕಪ್ಪು ರಾಗಿ, ರಾಗಿ ಹಿಟ್ಟಾದರೂ ಸಹ ಹಾಕ್ಬೋದು ನೀವು ಕಡ್ದಾದಮೇಲೆ. ಮತ್ತು ಒಂದು ಕಪ್ಪಷ್ಟು ಉದ್ದಿನಬೇಳೆ, ಮತ್ತು ಮುಕ್ಕಾಲು ಕಪ್ಪಷ್ಟು ನಾನು ಕಡಲೆಬೇಳೆ ಹಾಕಿದ್ದೀನಿ, ಹಾಗೂ ಹಾಫ್ ಸ್ಪೂನಷ್ಟು ಮೆಂತೆ. ಮೆಂತೆ ಹಾಕೋದ್ರಿಂದ ಸ್ವಲ್ಪ ಸ್ಮೂತಾಗಿ ಸಹ ಬರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ತುಂಬ ಆರೋಗ್ಯಕ್ಕೆ ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೆಂತೆ ಅಂತ ಹೇಳ್ಬಿಟ್ಟು. ಇದು ಬೆಳಗ್ಗೆ ನೆನೆಸಿ ನಾನು ಸಂಜೆ ಟೈಮಲ್ಲಿ ಇದನ್ನು ಮಿಕ್ಸಿಯಲ್ಲಿ ಹಾಕ್ಕೊಳ್ತೀನಿ ಫ್ರೆಂಡ್ಸ್ ಇದನ್ನು. ಸೊ ನೋಡಿ ಎಷ್ಟು ಚೆನ್ನಾಗಿ ನೆನ್ಕೊಂಡಿದೆ.
ಇದು ಎಂಥ ಚೇಂಜ್ ಆಗಲಿಲ್ಲ ಬಟ್ಲಲ್ಲಿ, ನಾನು ಚೇಂಜ್ ಮಾಡಿದ್ದು. ಯಾಕೆಂದರೆ ನಾನು ಕಡ್ದು ಆದಮೇಲೆ ಮತ್ತೆ ಕೆಳಗೆ ಚೆಲ್ತದಂತ ಹೇಳ್ಬಿಟ್ಟು ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಪಾತ್ರೆನ ಇನ್ನೊಂದು. ಹಾಗೆ ಮುಕ್ಕಾಲು ಕಪ್ಪಷ್ಟು ನಾನಿಲ್ಲಿ ರೈಸ್ ಅಂತೀವಿ, ಅದಕ್ಕೆ ನಾನು ಅನ್ನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸು. ಬೆಳಿಗ್ಗೆದು ಅನ್ನ ಉಳಿದಿದ್ರೆ ಅದನ್ನು ಹಾಕಿ ಸ್ವಲ್ಪ ಬಿಸಿದಕ್ಕಿಂತ ಬೆಳಿಗ್ಗೆದೇ ಸ್ವಲ್ಪ ಒಳ್ಳೆಯದಂತೆ ಬೆಸ್ಟ್ ರಿಸಲ್ಟ್ ಕೊಡ್ತದಂತ ಫ್ರೆಂಡ್ಸ್ ಅಂತಲೇ ಹೇಳ್ತೀನಿ. ಅದಕ್ಕೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಅನ್ನ ಬದಲು ಮಣ್ ಮಂಡಕ್ಕಿ ಮತ್ತು ಅವಲಕ್ಕಿ ಸಹ ಹಾಕ್ಬೋದು. ನೋಡಿ, ನಾನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಾಡ್ಕೊಳ್ತೇನೆ. ನಾವು ಚೆನ್ನಾಗಿ ಪೌಡ್ರ್ ರೀತಿ ಮಾಡ್ಕೊಳ್ಳೋದೇ ರೀತಿಯಲ್ಲಿ ನಾವು ಯಾವ ರೀತಿ ಇಡ್ಲಿಗೆ ಕಡ್ದಿಟ್ಕೊಂತೀವಿ ನೋಡಿ, ರವೆ ರವೆ ಆ ರೀತಿ ಕಡ್ದಿಟ್ಕೊಂಡ್ರೆ ಆಯಿತು. ಎಲ್ಲರಿಗೂ ಗೊತ್ತಿರ್ತದೆ, ಆದರೆ ಗೊತ್ತಿಲ್ಲದವ್ರಿಗೆ ನನ್ನಂಥವ್ರು ಇರ್ತಾರಲ್ವ, ಅಂಥವರಿಗೆ ನಾನು ಇದು ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ತೇನೆ ಫ್ರೆಂಡ್ಸ್. ನೋಡಿ, ಈ ರೀತಿ ರವೆ ರವೆ ಕಡ್ದಿಟ್ಕೋಬೇಕು, ಆದರೂ ಗಟ್ಟಿ ಸಹ ಇರಬೇಕು. ಮಕ್ಳಿಗೆ ಬಾಕ್ಸ್ ಈ ಸೆಕೆಗಾಲದಲ್ಲಿ ಏನು ತಿಂದ್ರೂ ಸಾಲದು, ಯಾಕೆಂದರೆ ತುಂಬ ಬಾಡಿ ಹೀಟ್ ಆಗೋದ್ರಿಂದ ಮಕ್ಳಿಗೆ ಸಹ ಒಂದು ವೇಳೆ ಗಂಜಿ ಮಾಡಿದ್ರೆ ಕುಡಲಿಲ್ಲ, ರಾಗಿ ಮುದ್ದೆ ತಿನ್ನಲಿಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ, ಅವರಿಗೆ ಅಷ್ಟೊಂದು ಸಹ ಗೊತ್ತಾಗೋದಿಲ್ಲ, ಒಂಥರ ಕಲರ್ ಡಿಫ್ರೆಂಟ್ ರೀತಿ ಕಾಣುತ್ತೆ, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನಮ್ಮ ಕೈಯಲ್ಲಿ ಹುಳಿ ಇರುತ್ತಂತೆ, ಗೊತ್ತಿಲ್ಲ ನನಗೆ, ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಉಬ್ಬಿ ಬರುತ್ತಂತೆ ಫ್ರೆಂಡ್ಸು. ಇದು ಖಂಡಿತ ಟ್ರೈ ಮಾಡಿ. ನೀವು ಇಡೀ ದಿನ ನೈಟು ಸೋಡಾ ಪುಡಿ ಮತ್ತು ಉಪ್ಪು ಕಲಸಿ ಇಡ್ತೀರ, ಅದು ತುಂಬ ಒಳ್ಳೆಯದಲ್ಲ ಫ್ರೆಂಡ್ಸ್. ಅದು ಜಾಗೃತ ಮಾಡಿ, ಯಾಕೆಂದರೆ ತುಂಬ ಜನ ಉಪ್ಪು ಮತ್ತು ಸೋಡಾ ಕಲಸಿ ಇಡ್ತಾರೆ ನ ಇಡೀ ನೈಟು. ಅದು ಹಾಗೆ ಮಾಡುವುದರಿಂದ ತುಂಬ ದೊಡ್ಡ ತಪ್ಪಂತಲೇ ಹೇಳ್ತೀನಿ. ಅದು ತುಂಬ ಗ್ಯಾಸ್ ಆಗೋ ರೀತಿ ಚಾನ್ಸಸ್ ಸಹ ಇರುತ್ತೆ. ಅದಕ್ಕೆ ನಾವು ಕೈಯಿಂದ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವಿ ನೋಡು, ಅಷ್ಟು ಚೆನ್ನಾಗಿ ನಿಮಗೆ ಸೋಡಾ ಪುಡಿ ಹಾಕಲಾರ್ದ ರೀತಿಯಲ್ಲಿ ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತವೆ. ನೀವು ಎಷ್ಟು ಚೆನ್ನಾಗಿ ಕೈಯಿಂದ ಕಲಿಸ್ಕೊಳ್ತೀರಿ ಅಷ್ಟೇ ಬೆಸ್ಟ್ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಇದು ಮಾತ್ರ ಎಲ್ಲರೂ ಸ್ವಲ್ಪ ಫಾಲೋ ಮಾಡಿ, ಒಂದು ಟಿಪ್ಸಾಗಿ ತಗೊಳ್ಳಿ. ಇಡೀ ನೈಟು ಸೋಡಾ ಪುಡಿ ಮತ್ತು ಉಪ್ಪು ಕಲಸ್ಲಿಕ್ಕೆ ಹೋಗಬೇಡಿ. ನಿಮಗೆ ಬೆಳಿಗ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಂಡ್ರಾಯ್ತು. ಕೈಯಲ್ಲಿ ಹುಳಿನ ಅಂಶ ತುಂಬ ಇರುತ್ತಂತೆ ಫ್ರೆಂಡ್ಸ್, ಹೀಗೆ ಕಲಸೋದ್ರಿಂದ ತುಂಬ ಬೆಸ್ಟ್ ರಿಸಲ್ಟನ್ನು ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಬೆಳಿಗ್ಗೆ ಮಾಡ್ತಾಯಿದ್ದೀನಿ ನಾನು. Good morning friends. ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ. ನಾನು ನಿಮ್ಮ ಕಣ್ಮುಂದೆ ಸೋಡಾ ಪುಡಿ ಹಾಕಲೇ ಇಲ್ಲ, ಆದರೆ ಚೆನ್ನಾಗಿ ಕಲಸೋದ್ರಿಂದ ಈ ಥರ ಆಗುತ್ತೆ ಫ್ರೆಂಡ್ಸ್.
ನಿಮಗೆ ಹೇಳ್ತೀನಿ, ಸೋಡಾ ಪುಡಿ ಹಾಕಬೇಡಿ. ಪದೇ ಪದೇ ಯಾಕೆ ಹೇಳ್ತೀನಿ ಅಂದರೆ ನಿಮಗೆ ಒಳ್ಳೆಯದಾಗಲಿ ಅಂತಲೇ ಹೇಳ್ತೀನಿ ಅಷ್ಟೇ, ಬೇರೇನಿಲ್ಲ. ನೋಡಿ, ನಾನೀಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಹಾಕ್ತೀನಿ ನಾನು ಸೋಡಾ ಪುಡಿ. ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಆದರೂ ಮಾಡ್ಬೋದು. ಹಾಫ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನೋಡಿ, ಮೇಲುಗಡೆ ನೊರೆ ನೊರೆ ಯಾವ ರೀತಿ ಬಂದಿದೆ ನೀವೇ ನೋಡ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಖಂಡಿತ ಟ್ರೈ ಮಾಡಿ, ನಿಮಗೆ ಸಹ ಖಂಡಿತ ಇಷ್ಟ ಆಗ್ತದೆ ಫ್ರೆಂಡ್ಸ್ ಅಂತಲೇ ಹೇಳ್ತೀನಿ. ನಾನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ, ಸೋಡಾ ಪುಡಿ ಮತ್ತು ಉಪ್ಪು ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು. ನೋಡಿ, ಈಗ ಇಡ್ಲಿ ಪಾತ್ರೆ ತಗೊಂಡ್ಬಿಟ್ಟು ಸ್ವಲ್ಪ ಅದಕ್ಕೆ ಆಯಿಲ್ ರೀತಿ ಮಸಾಜ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದ್ದಾವಂದರೆ ನೀವು ಸಹ ಆಶ್ಚರ್ಯ ಆಗ್ತೀರ ಒಮ್ಮೆ ಈ ರೀತಿ ಟ್ರೈ ಮಾಡಿದ್ರೆ. ಮಕ್ಳಿಗೆ ಖಂಡಿತ ಇಷ್ಟ ಆಗ್ತದೆ. ಒಂಥರ ಕಲರ್ಫುಲ್ಲೇ ಆಗಿ ಕಾಣ್ತಾ ಇರುತ್ತೆ, ಮಕ್ಳಿಗೆ ತುಂಬ ಚೆನ್ನಾಗಿ ಇಷ್ಟಪಡ್ತಾ ಸಹ ತಿಂತಾರೆ ಫ್ರೆಂಡ್ಸ್. ನೋಡಿ, ನೀರು ಈಗ ಕುದೀತಾ ಇದೆ. ನಾನು ಆಲ್ರೆಡಿ ನೀರು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ. ಒಂದು ಮುಚ್ಚಳ ಹಾಕಿ ಒಂದು ಐದು ನಿಮಿಷ ಬಿಟ್ಟ ಮೇಲೆ ತುಂಬ ಚೆನ್ನಾಗಿರ್ತವೆ. ನೋಡ್ಬೋದು ಫ್ರೆಂಡ್ಸ್, ತುಂಬ ಬಿಸಿ ಸಹ ಇದ್ದಾವೆ. ನಾನು ಇನ್ನು ಹೊರಗಡೆ ತರಿಸ್ಬೇಡ್ದಂತಲೇ ಅಷ್ಟು ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಮಾಡೋದ್ರಿಂದ ನನಗೆ ಆಶ್ಚರ್ಯ ಆಯಿತು, ಇಷ್ಟು ದಿನ ಯಾಕಪ್ಪ ಇದನ್ನು ನಾನು ಮಿಸ್ ಮಾಡ್ಕೊಂಡೆ ಅಂತ. ನೋಡ್ಬೋದು ನೀವು, ಒಂದು ಮಲ್ಲಿಗೆ ಥರ ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ನಾನು ಇಡ್ಲಿ ಮಾಡ ಮಾಡಿದ್ದು. ಮಾಡಲಿಕ್ಕೆ ಹೊರಗಿಂದ ಇಡ್ಲಿ ನನಗೆ ಮಾಡಲಿಕ್ಕೆ ಸಹ ಬರ್ತಿದ್ದಿಲ್ಲ, ತುಂಬ ಗಟ್ಟಿಯಾಗಿರ್ತಿದ್ವು. ಬಟ್ ನಾನು ಮನೆಯಲ್ಲಿ ಮಾಡಿಕೊಂಡೆ, ನನಗೆ ಆಶ್ಚರ್ಯ ಆಯಿತು. ನೋಡ್ಬೋದು, ವಾವ್, ಒಂದು ಸ್ಪಂಜ್ ರೀತಿಯೇ ಎಲ್ಲರೂ ಸಹ ತಿನ್ಬೋದು ಈ ಥರ ಇಷ್ಟಪಟ್ಟು. ನೋಡಿ, ಎಷ್ಟು ಚೆನ್ನಾಗಿದಾವಂದರೆ ಅಷ್ಟು ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನಾನು ಮಕ್ಕಳಿಗೆ ಬಾಕ್ಸ್ ಕಟ್ತಾ ಇದ್ದೀನಿ ಹಾಗೆ ಮಾತಾಡ್ತಾ. ನೋಡಿ ಫ್ರೆಂಡ್ಸ್, ನಿಮಗೆ ಖಂಡಿತ ಇಷ್ಟ ಆಗ್ತದೆ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಬೆಳಗಿನ ಬ್ರೇಕ್ಫಾಸ್ಟ್ ಮಾಡುವ. ವಾವ್, ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನಿಮಗೆ ಹೇಗಾಗಿದೆ ಕಾಮೆಂಟ್ ಮಾಡಿ. Thank you so much.